ದಸರಾ ಬಹಳ ಸಂಭ್ರಮದಿಂದ ಮತ್ತು ಅಷ್ಟೇ ಶಾಂತಿಯುತವಾಗಿ ನಡೆದಿದೆ. ನಮ್ಮ ಕರಾವಳಿ, ಅದರಲ್ಲಿಯೂ ಕೂಡ ಮಂಗಳೂರಿನಲ್ಲಿ ಶಾಂತಿಯುತವಾಗಿ ನಡೆದಿದೆ. ಬಹಳ ಎಲ್ಲರಿಗೂ ಕೂಡ ಇದರ ಬಗ್ಗೆ ಒಂದು ಖುಷಿ ಇದೆ. ಹಬ್ಬಗಳಂದರೆ ಈ ರೀತಿ ಸಂಭ್ರಮದಲ್ಲೇ ಇರಬೇಕು, ಹಬ್ಬ ಅಂದರೆ ಖುಷಿಯಾಗಿರಬೇಕು. ಈ ಬಾರಿಯ ದಸರಾ ಸಂಭ್ರಮದಲ್ಲಿ ಅದು ಕುದ್ರೋಳಿ ದೇವಸ್ಥಾನದ ಇರ್ಬೋದು ಅಥವಾ ಮಂಗಲದೇವಿ ದೇವಸ್ಥಾನ ಇರ್ಬೋದು, ಎಲ್ಲ ಧರ್ಮೀಯರು ಕೂಡ ಅದರಲ್ಲಿ ಸಂಭ್ರಮಿಸಿದ್ದಾರೆ. ಮುಸ್ಲಿಮರು ಕೂಡ ಕುಟುಂಬ ಪರಿವಾರ ಸಮೇತವಾಗಿ ಅಲ್ಲಿಯ ದಸರಾದ ಲೈಟಿಂಗ್ಗಳನ್ನು, ವಿದ್ಯುತ್ ದೀಪ ಅಲಂಕಾರಗಳನ್ನು ನೋಡಲಿಕ್ಕೆ ಮತ್ತು ಆ ಸಂತೆಗಳಲ್ಲಿ ಖರೀದಿಗಳನ್ನು ಮಾಡಲಿಕ್ಕೆ ಭಾಳ ಖುಷಿಯಿಂದ ಕುಟುಂಬ ಸಮೇತವಾಗಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು ಕೂಡ ಭಾಳ ಮಂಗಳೂರಿನ ಮಟ್ಟಿಗೆ ಗುರುತಿಸಬೇಕಾದಂಥ ಅಂಶ. ಕಳೆದ 2 ವರ್ಷಗಳ ಹಿಂದೆ ಹೀಗಿರಲಿಲ್ಲ. ಅವತ್ತು ಮುಸ್ಲಿಮರು ಇಲ್ಲಿ ಮಂಗಳದೇವಿ ಮುಂತಾದ ದೇವಸ್ಥಾನಗಳ ಜಾತ್ರೆಯಲ್ಲಿ, ಸಂತೆಯಲ್ಲಿ, ದಸರಾ ಸಂತೆಯಲ್ಲಿ ವ್ಯಾಪಾರ ಮಾಡಬಾರ್ದು ಅಂತ ಹೇಳಿ ಬಜರಂಗದಳ, ಸಂಘ ಪರಿವಾರದವರು ಗುಲ್ಲೆಬ್ಬಿಸಿದರು. ಮತ್ತು ಮುಸ್ಲಿಮರಲ್ಲದಂಥ ವ್ಯಾಪಾರಿಗಳ ಅಂಗಡಿಗಳ ಮೇಲೆ ಬಜರಂಗದಳದ ಬಾವುಟಗಳನ್ನು, ಕೇಸರಿ ಬಾವುಟಗಳನ್ನು ಕಟ್ಟಿ ಆ ಅಂಗಡಿಗಳಲ್ಲಿ ಮಾತ್ರ ಹಿಂದೂಗಳು ಖರೀದಿ ಮಾಡಬೇಕು ಅನ್ನುವಂಥ ಅಭಿಯಾನಗಳನ್ನು ಕೂಡ ನಡೆಸಿದರು. ಆ ಸಂದರ್ಭದಲ್ಲಿ ಸರ್ಕಾರ, ಪೊಲೀಸ್ ಇಲಾಖೆ ಮೌನ ವಹಿಸಿರೋದ್ರಿಂದ ಒಂದು ರೀತಿಯಾದಂಥ ಒಂದು ಗಾಬರಿ, ಒಂದು ರೀತಿಯ ಆತಂಕಗಳು ಜನರಲ್ಲಿತ್ತು. ಮುಸ್ಲಿಂ ಅಲ್ಪಸಂಖ್ಯಾತರು ಅಥವಾ ಬೇರೆ ಬೇರೆ ಸಮುದಾಯಗಳ ಜನರು ಆ ಸಂಭ್ರಮದ ಬಗ್ಗೆ ಭಾಳ ಖುಷಿ ಇದ್ದರು, ಆಕರ್ಷಣೆ ಇದ್ದರೂ ಕೂಡ ಆ ಕಡೆ ಹೋಗಲಿಕ್ಕೆ ಭಯಪಡುವಂಥ ಒಂದು ಸ್ಥಿತಿ ಇತ್ತು, ಅಂತರ ಕಾಯ್ದುಕೊಂಡಿದ್ರು. ಈ ಬಾರಿ ಆ ಅಂತರವನ್ನು ಮೀರಿ ಎಲ್ಲರೂ ಒಂದಾಗಿ ನಾಡ ಹಬ್ಬ ಅನ್ನೋ ರೀತಿಯಲ್ಲಿ ಸಂಭ್ರಮಿಸಿದ್ದಾರೆ. ಇದಕ್ಕೆ ನಿಜವಾಗಿಯೂ ಕೂಡ ಪೊಲೀಸ್ ಇಲಾಖೆಗೆ ಒಂದು ಧನ್ಯವಾದವನ್ನು ಹೇಳಬೇಕು. ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಈ ಸಂದರ್ಭದಲ್ಲಿ ಅವರು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತು ಬರೀ ಈ ದಸರಾ ಹಬ್ಬ ಅಂತ ಅಲ್ಲ, ಇದರ ಪೂರ್ವದಲ್ಲಿ ನಡೆದಂಥ ಗಣೇಶೋತ್ಸವ ಇರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂಥ ಅಷ್ಟಮಿ ಇರ್ಬೋದು, ಮೊಸರುಕುಡಿಕೆ, ಎಲ್ಲ ಸಂದರ್ಭದಲ್ಲಿಯೂ ಕೂಡ ಧರ್ಮದ ಇವುಗಳು ವಿಭಜನೆಗಳು ಅಥವಾ ಧರ್ಮದ ವಿಚಾರದ ಅತಿರೇಕಗಳು, ಧರ್ಮದ್ವೇಷದ ಭಾಷಣಗಳು, ಮಾತುಗಳು ಎಲ್ಲೂ ಬರದ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ನಮ್ಮಲ್ಲಿ ಕೋಮುವಾದಿ ಶಕ್ತಿಗಳು ಹಬ್ಬದ ವೇದಿಕೆಗಳಲ್ಲಿಯೂ ಕೂಡ ಧರ್ಮ ನಿಂದನೆಯ, ಧರ್ಮದ್ವೇಷದ ಭಾಷಣಗಳನ್ನು ಮಾಡಿ ಊರಿನ ನೆಮ್ಮದಿಯನ್ನು ಕೆಡಿಸ್ತಾ ಇದ್ರು. ವ್ಯಾಪಾರಿಗಳಲ್ಲಿ ಕೂಡ ಧರ್ಮದ ವಿಭಜನೆಗಳನ್ನು ತರ್ತಾ ಇದ್ರು. ಧರ್ಮದ ಆಧಾರದಲ್ಲಿ ವ್ಯಾಪಾರಿಗಳ ಸಂತೆ ವ್ಯಾಪಾರಿಗಳ ಸಂಘಗಳನ್ನು ಕೂಡ ಕಟ್ಟಿ ಜನರನ್ನು ಇನ್ನಷ್ಟು ಕಷ್ಟಕ್ಕೆ ದೂಡುವಂಥ ಪ್ರಯತ್ನವನ್ನು ಮಾಡಿದರು. ಆದರೆ ಈ ಬಾರಿ ಅದಕ್ಕೆ ಯಾವುದಕ್ಕೂ ಕೂಡ ಅವಕಾಶವನ್ನು ಕೊಡದೆ ಎಲ್ಲರೂ ಜೊತೆಯಾಗಿ ಹಬ್ಬ ಆಚರಿಸುವಂಥ ಒಂದು ಸಾಧ್ಯತೆ ಆಗಿದೆ. ಇದು ಪೊಲೀಸ್ ಕಮಿಷನರ್ ಅವರು ಇಲ್ಲಿ ಬಂದ ಮೇಲೆ ಏನು ತೆಗೆದುಕೊಂಡಿರುವಂಥ ಒಂದು ದೃಢವಾದಂಥ ಒಂದು ನಿರ್ಧಾರ. ಲಾ ಆ್ಯಂಡ್ ಆರ್ಡರ್ನ ಕಾನೂನನ್ನು ಉಲ್ಲಂಘನೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ, ಏನಿದೆ ಕಾನೂನು ಪಾಲನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅದರಿಂದಾಗಿ ಇವತ್ತು ನೆಮ್ಮದಿಯಲ್ಲಿದೆ. ಗಣೇಶೋತ್ಸವ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಅಥವಾ ಅಷ್ಟಮಿ ಇರ್ಬೋದು, ಈಗ ದಸರಾ ಇರ್ಬೋದು, ಭಾಳ ಶಾಂತಿಯುತವಾಗಿ ನಡೆದಿದೆ ಮತ್ತು ಭಾಳ ಎಲ್ಲರೂ ಖುಷಿಯಾಗಿದ್ದಾರೆ. ಈ ಹಿಂದೆ Mangalore ಹಿಂದೆ ಹಿಂಗಿತ್ತ, ಇಷ್ಟು ಹಿಂದೆಲ್ಲ ಹಿಂಸೆ ಆಗಿತ್ತಾ, ಇಂತೆಲ್ಲ ಗಲಾಟೆ ಮಾಡಿದೀವ ಅನ್ನುವಂಥ ರೀತಿಯ ಭಾವನೆ ಕೆಲವರಲ್ಲಿ ಬರುವಷ್ಟರ ಮಟ್ಟಿಗೂ ಕೂಡ ಇವತ್ತು ಎಷ್ಟು ಶಾಂತಿಯುತವಾಗಿ ಹಬ್ಬ ನಡೆದಿದೆ. ಇನ್ನು ಮುಂದಕ್ಕೂ ಇದು ಮುಂದುವರಿಬೇಕು. ಇದರ ಅಂದರೆ ಇನ್ನು ಮುಂದಕ್ಕೆ ಇದೆಲ್ಲವೂ ಹೀಗೆ ಇರ್ತದೆ ಅಂತ ನಾವು ಭಾವಿಸ್ಲಿಕ್ಕೆ ಆಗಲ್ಲ. ಕೋಮು ಶಕ್ತಿಗಳು ತಮ್ಮ ಅವಕಾಶಕ್ಕಾಗಿ ಕಾಯ್ತಾನೆ ಇರ್ತಾರೆ. ಅದರಿಂದಾಗಿ ಇದೊಂದು ಮಾದರಿಯನ್ನು ಇವತ್ತು ಪೊಲೀಸ್ ಇಲಾಖೆ ಹಾಕಿಕೊಟ್ಟಿದೆ. ಈ ಮಾದರಿಯನ್ನು ಸರ್ಕಾರಗಳು ದೃಢವಾಗಿ ಮುಂದುವರಿಸಬೇಕು ಮತ್ತು ಪೊಲೀಸ್ ಅಧಿಕಾರಿಗಿಂತ ಪೊಲೀಸ್ ಅಧಿಕಾರಿಗಳಿಗೆ ಅವರ ಕೆಲಸಗಳಿಗೆ ಎಲ್ಲಿಯೂ ಅಡ್ಡಿಯಾಗದ ರೀತಿಯಲ್ಲಿ ನೋಡಿಕೊಳ್ಬೇಕು. ಮತ್ತು ಕೋಮುವಾದವನ್ನು ಹಿಮ್ಮೆಟ್ಟಿಸೋದಂದರೆ ಕೇವಲ ಕಾನೂನು ಸುವ್ಯವಸ್ಥೆ ಪ್ರಶ್ನೆ ಮಾತ್ರ ಅಲ್ಲ, ಜನರಲ್ಲಿ ಸೆಕ್ಯುಲರ್ ಮೌಲ್ಯಗಳನ್ನು ಉದ್ದೀಪನಗೊಳಿಸುವ, ಜೊತೆಯಲ್ಲಿ ಬದುಕುವ, ಜೊತೆಯಲ್ಲಿ ಬೆರೆಯುವಂಥ ಒಂದು ವಾತಾವರಣವನ್ನು ಕೂಡ ಇದೇ ಸಂದರ್ಭವನ್ನು ಬಳಸಿ ನಿರ್ಮಾಣ ಮಾಡುವಂಥ ಪ್ರಯತ್ನಕ್ಕೂ ಕೂಡ ಸರ್ಕಾರ ಕೈ ಹಾಕುವಂಥ ಅವಶ್ಯಕತೆ ಇದೆ. ಒಟ್ಟಾರೆಯಾಗಿ ಪೊಲೀಸ್ ಇಲಾಖೆ ದೃಢವಾಗಿ ನಿಂತರೆ, ಕಾನೂನನ್ನು ನಾವು ಪಾಲಿಸ್ತೀವಿ, ಎಲ್ಲರೂ ಅದಕ್ಕೆ ಬದ್ಧರಾಗಬೇಕು ಅಂತ ಹೇಳಿದರೆ ಏನು ಮಾಡ್ಬೋದು ಅನ್ನೋದನ್ನು ಈ ಬಾರಿ ಅವರು ತೋರಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.